ಮೊಗ್ಗಿ ಬಸವೇಶ್ವರ ಜಾತ್ರಾ ಮಹೋತ್ಸವಕ್ಕೆ ಪಂಚಕಳಸ ನೂತನ ರಥ ಆಗಮನ. ಯಲಬುರ್ಗಾ ಪಟ್ಟಣಕ್ಕೆ ನೂತನ ರಥ ಕಳಸ ಆಗಮನ. ಏಪ್ರಿಲ್ ಮೂವತ್ತರಂದು ಬಸವ ಜಯಂತಿ ಶುಭ ಮುಹೂರ್ತದಲ್ಲಿ ಪಟ್ಟಣದಲ್ಲಿ ಮೊಗ್ಗಿ ಬಸವೇಶ್ವರ ಜಾತ್ರಾ ಮಹೋತ್ಸವ ಹಿನ್ನೆಲೆಯಲ್ಲಿ ಹೊಸದಾಗಿ ನಿರ್ಮಾಣಗೊಂಡಿರುವ ನೂತನ ರಥ ಪಟ್ಟಣಕ್ಕೆ ಬುಧವಾರ ಆಗಮಿಸಲಿದೆ. ಪಟ್ಟಣದ ಭಕ್ತರು ಅದ್ದೂರಿಯಿಂದ ನೂತನ ರಥವನ್ನ ಸ್ವಾಗತಿಸಿಕೊಳ್ಳೋಣ ಎಂದು ದೇವಸ್ಥಾನ ಕಮಿಟಿ ಮುಖಂಡರಾದ ಸುರೇಶ್ ಗೌಡ ಶಿವನಗೌಡರು ಹೇಳಿದರು. ಪಟ್ಟಣದ ಮೊಗ್ಗಿ ಬಸವೇಶ್ವರ ದೇವಸ್ಥಾನದ ಸಭಾಂಗಣದಲ್ಲಿ ಮಂಗಳವಾರದಂದು ಆಯೋಜಿಸಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇಲ್ಲಿಯ ಮೊಗ್ಗಿ ಬಸವೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವವು ಪ್ರತಿ ವರ್ಷದಂತೆ ಈ ವರ್ಷವೂ ವಿಶೇಷವಾಗಿ ಬಸವ ಜಯಂತಿ ಎಂದು ಅದ್ದೂರಿಯಾಗಿ ನಡೆಯುತ್ತಾ ಬಂದಿದೆ. ಆದರೆ ಈಗಿರುವ ದೇವಸ್ಥಾನದ ಹಳೆಯ ರಥ ಸಂಪೂರ್ಣ ಶಿಥಿಲಗೊಂಡಿದ್ದು, ಈ ಹಿನ್ನೆಲೆಯಲ್ಲಿ ಪಟ್ಟಣದ ಭಕ್ತರ ಆಸೆಯಂತೆ ಗಂಗಾವತಿಯ ರಥಶಿಲ್ಪಿ ವೆಂಕಟಾಚಾರ್ಯ ಅವರಿಂದ ಅಂದಾಜು ಐವತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ನೂತನ ರಥ ಅಂದಾಜು ಮೂವತ್ತೈದರಿಂದ ನಲವತ್ತು ಅಡಿ ಎತ್ತರ ಇರುವ ತೇರು ನಿರ್ಮಾಣವಾಗಿದೆ. ಈಗ ರಥವು ಬುಧವಾರ ಮಧ್ಯಾಹ್ನ ನಾಲ್ಕು ಗಂಟೆಗೆ ಪಟ್ಟಣದಲ್ಲಿರುವ ಬುದ್ಧ ಬುದ್ಧ ಬಸವ ಅಂಬೇಡ್ಕರ್ ಭವನದ ಹತ್ತಿರ ಆಗಮಿಸಲಿದೆ. ಈ ಹಿನ್ನೆಲೆಯಲ್ಲಿ ಪಟ್ಟಣದ ಅಪಾರ ಭಕ್ತ ಸಮೂಹ ಆರತಿ ಕನ್ನಡಿಯೊಂದಿಗೆ ವಿವಿಧ ವಾದ್ಯಗಳೊಂದಿಗೆ ಅದ್ದೂರಿಯಾಗಿ ಸ್ವಾಗತಿಸಿಕೊಳ್ಳೋಣ. ನಂತರ ನೂತನ ಪಂಚಕಳಸ ರಥವನ್ನ ಪಟ್ಟಣದ ಪ್ರಮುಖ ರಸ್ತೆಗಳ ಮೂಲಕ ಮೆರವಣಿಗೆಯೊಂದಿಗೆ ದೇವಸ್ಥಾನಕ್ಕೆ ಆಗಮಿಸಲಿದೆ. ದೇವಸ್ಥಾನದ ಭಕ್ತ ಸಮೂಹ ಸಾರ್ವಜನಿಕರು ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತ ಇರಲಿ ಎಂದು ಕೇಳಿಕೊಂಡಿದ್ದಾರೆ. ಈ ಸಮಯದಲ್ಲಿ ಅಮರೇಶ್ ಹುಬ್ಬಳ್ಳಿ, ದಾನನಗೌಡ ತೋಂಡಿಹಾಳ್ ಸೇರಿದಂತೆ ಮತ್ತಿತರರು ಮಾತನಾಡಿದರು. ಪಟ್ಟಣ ಪಂಚಾಯತ್ ಸದಸ್ಯರಾದ ಅಶೋಕ್ ಅರಕೇರಿ, ಹನುಮಂತಪ್ಪ ಭಜಂತ್ರಿ, ಬಸಲಿಂಗಪ್ಪ ಕೊತ್ತಲ, ಮುಖಂಡರಾದ ಷಣ್ಮುಖಪ್ಪ ರಾಂಪುರ, ಬಸವರಾಜ ಗುಳುಗುಳಿ, ಕಲ್ಲನಗೌಡ ಓಜನಹಳ್ಳಿ, ದೊಡ್ಡಯ್ಯ ಗುರುವಿನ, ಸಂಗಪ್ಪ ಹಳ್ಳಿ, ಶರಣಪ್ಪ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. C A Adi, N K S T V four news, Yelburga.
ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರಾದ ಬಸವರಾಜ ರಾಯರೆಡ್ಡಿ ಅವರನ್ನು ಆಹ್ವಾನ ಮಾಡಿದ್ದೇವೆ. ಹಾಗೆಯೇ ಮಾಜಿ ಸಚಿವರಾದಂಥ ಹಾಲಪ್ಪ ಆಚಾರ್ ಅವರನ್ನು ಆಹ್ವಾನ ಮಾಡಿದ್ದೇವೆ. ಹಾಗೆಯೇ ಎಲ್ಲ ಆಜುಬಾಜು ಇರ್ತಕ್ಕಂಥ ಮಾಜಿ ಹಾಗೂ ಹಾಜಿ ಶಾಸಕರನ್ನು ಸಂಸದರನ್ನು ಕೂಡ ಆಹ್ವಾನ ಮಾಡಿದ್ದೇವೆ. ಹಾಗಾಗಿ ಅವತ್ತಿನ ದಿವಸ ಅದ್ದೂರಿ ರಥೋತ್ಸವ ಕಾರ್ಯಕ್ರಮ ಜರುಗುವುದು. ಅದೇ ರೀತಿಯಾಗಿ ಅವತ್ತಿನ ದಿವಸ ಒಂದು ಇಪ್ಪತ್ತು ಸಾಮೂಹಿಕ ವಿವಾಹವು ಜರುಗ್ತಾವೆ. ಇವತ್ತು ಎಲ್ಲ ಜಾತ್ಯತೀತವಾಗಿ ಇವತ್ತು ನಾವು ಸಾಮೂಹಿಕ ಮದುವೆಯನ್ನು ನಡೆಸ್ಕೊಂಡ ಬಂದಿವೆ. ಆ ಸಾಮೂಹಿಕ ಮದುವೆಯಿಂದ ಕೂಡ ನಮಗೆ ಈಗೀಗ ಕೇಳಲ್ಪಟ್ಟಿವಿ. ಅವ್ರಿಗೆ ಇಲ್ಲೇನು ಸಾಮೂಹಿಕ ಮದುವೆ ಮಾಡಿವಿ, ನಾವು ಪ್ರತಿ ವರ್ಷ ವ್ಯವಸ್ಥಿತವಾಗಿ ಎಲ್ಲ ದಾಖಲೆಗಳನ್ನ ಇಟ್ಟದಕ್ಕ ಅವ್ರಿಗೆ ಸಹಾಯಧನ ಕೂಡ ಮುಟ್ಟಾವ ಅಂತ ಹೇಳಿ ನಮ್ಗೆ ಬಂದು ಹೇಳಿ ಹೇಳ್ತಾ ಇದ್ದಾರೆ. ಈಗ ಅವರು ಐವತ್ತು ಸಾವಿರ ಒಂದ್ ಲಕ್ಷ ನಾವು ಸರಿಯಾದ ದಾಖಲೆಗಳನ್ನ ಇಟ್ಟು ನಾವೇನು ಸಿ ಡಿ ಪಿ ಆಫೀಸಿಗೆ ಸಲ್ಲಿಸಿದೀವಿ, ಆ ಒಂದು ಪ್ರಯುಕ್ತ ಅವರಿಗೆ ಸಹಾಯಧನ ಕೂಡ ನಮಗೆ ಬಂದ್ ಮುಟ್ಟ್ಯಾವ ಅಂತ ಹೇಳಿ ನಮ್ಮ ಸಮಿತಿಯವ್ರಿಗೆಲ್ಲರಿಗೂ ಬಂದು ಹೇಳಿದ್ದನ್ನು ನಾವು ಕೇಳಿದ್ದೇವೆ. ಹಾಗಾಗಿ ಅಷ್ಟು ನೀಟಾಗಿ ಎಲ್ಲ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಎಲ್ಲ ಯಲಬುರ್ಗಾದ ಭಕ್ತಾದಿಗಳು ಎಲ್ಲರೂ ಆ ಒಂದು ಸಾಮೂಹಿಕ ಮದುವೆಯಲ್ಲಿ ಸೇವೆಯನ್ನು ಸಲ್ಲಿಸಬೇಕು. ಆ ಯಲಬುರ್ಗಾದ ಭಕ್ತಾದಿಗಳು ಎಲ್ಲರೂ ಆ ಒಂದು ಸಾಮೂಹಿಕ ಮದುವೆಯಲ್ಲಿ ಸೇವೆಯನ್ನು ಸಲ್ಲಿಸಬೇಕು. ಆ ಬಸವಣ್ಣನ ಕೃಪೆಗೆ ಪಾತ್ರರಾಗಬೇಕಂತ ಹೇಳಿ ಹೇಳೋದ್ರ ಜೊತೆಗೆ ಮತ್ತೆ ಮರುದಿವಸ ಒಂದನೇ ತಾರೀಕು ನಮ್ಮ inner wheel club inner wheel ಕ್ಲಬ್ನಿಂದ ಮುತ್ತೈದೆಯರಿಗೆ ಉಡಿ ತುಂಬ ಕಾರ್ಯಕ್ರಮವನ್ನು ಹಮ್ಮಿಕೊಂಡಾರೆ. ಅದು ಕೂಡ ನಾವು ಪ್ರತಿ ವರ್ಷ ಮೊದಲು ಮಾಡ್ತಾ.